ವೇದಿಕೆಯಲ್ಲಿ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯರಿಗೂ, ಜೀವಮಾನ ಸಾಧನಾ ಪ್ರಶಸ್ತಿಯನ್ನು ಪಡ್ಕೊಳ್ತಕ್ಕಂಥ ಶಿವಪ್ರಕಾಶ್ ಅವರಿಗೂ, ರಾಮಯ್ಯನವರಿಗೂ, ನಾಟಕ ಅಕಾಡೆಮಿ ಅಧ್ಯಕ್ಷರಾದಂಥ ನಾಗರಾಜ್ ಅವರಿಗೂ, ಮಾನ್ಯ ಮುಖ್ಯಮಂತ್ರಿಗಳು ಇನ್ನೇನು ಬರ್ತಾರೆ, ಅವರ ಉಪಸ್ಥಿತಿಯಲ್ಲಿ ನಾವುಗಳೆಲ್ಲ ಅದನ್ನು ಪಡ್ಕೊಂಡು ಸಂಭ್ರಮಿಸುವ ಕಾಲ. ಅದನ್ನೆಲ್ಲ ಕಣ್ತುಂಬ್ಕೊಳ್ಳೋಕ್ಕೆ ಆಗಮಿಸಿರ್ತಕ್ಕಂತಹ ಕುಟುಂಬ ವರ್ಗದವರು ಪ್ರತಿಯೊಬ್ಬರು ಪ್ರಶಸ್ತಿನ ತಗೊಳ್ಬೇಕಾದ್ರೆ ಎಲ್ಲವನ್ನು ಕಣ್ತುಂಬ ನೋಡಿ ಆನಂದಿಸುವಂತಹ ಕುಟುಂಬ ವರ್ಗ, ಸ್ನೇಹಿತರು, ಅಭಿಮಾನಿಗಳು ಸಾಕಷ್ಟು ಜನ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಅವರೆಲ್ಲರ ಪರವಾಗಿ ನಿಮಗೂ ಕೂಡ ಶುಭಾಶಯಗಳನ್ನ ಮತ್ತು ಅವರಿಗೂ ಕೂಡ ಶುಭಾಶಯಗಳನ್ನ ಕೋರ್ತೇನೆ. ಯಾಕೆಂದರೆ ಒಂದು ಕುಟುಂಬ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಒಂದು ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಕುಟುಂಬದ ಒತ್ತಾಸೆ ಇಲ್ಲ ಅಂತ ಹೇಳಿದ್ರೆ ಯಾರೂ ಕೂಡ ಸಾಧನೆಯನ್ನು ಮಾಡೋದಾಗಲಿ ಮುಂದೆ ಹೋಗೋದಾಗಲಿ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಈ ಸಾಧನೆಗಳನ್ನು ಮಾಡುವಾಗ ಕುಟುಂಬಕ್ಕೆ ಹೆಚ್ಚು ಸಮಯವನ್ನು ಕೊಡೋಕ್ಕಾಗಲ್ಲ, ಮಕ್ಕಳಿಗೆ ಹೆಚ್ಚು ಸಮಯವನ್ನು ಕೊಡೋಕ್ಕಾಗಲ್ಲ. ಅದು ನಿರ್ದೇಶಕರಿರ್ಬೋದು, ಬರಹಗಾರರಿರ್ಬೋದು, ಅಥವಾ ಸಂಗೀತ ಇರ್ಬೋದು, ನೃತ್ಯ, ಅಭಿನಯ, ಎಲ್ಲರಿಗೂ ಕೂಡ ಇದೇ ಸಮಸ್ಯೆ ಇರುತ್ತೆ ರಂಗಭೂಮಿಯಲ್ಲಿ. ಮತ್ತು ರಂಗಭೂಮಿ, ಸೀರಿಯಲ್ಗಳು ಮತ್ತು ಸಿನಿಮಾ, ಹೀಗೆ ಸಾಂಸ್ಕೃತಿಕ ವೇದಿಕೆ ಬಹಳ ವಿಸ್ತಾರವಾಗಿರುವ ಕಾಲದಲ್ಲಿ ಕುಟುಂಬದ ಜೊತೆ ಜೊತೆಲಿ ಸಮಯವನ್ನು ಕಳೆಯೋಕೆ ಅವಕಾಶ ಆಗಲ್ಲ. ಅದನ್ನೆಲ್ಲ ಕಳ್ಕೊಂಡು ಇಲ್ಲಿ ಇದನ್ನು ಪಡ್ಕೊಳ್ತಾ ಇರ್ತೀವಿ. ಸೊ ಮೊದಲು ನಿಮಗೆ ಅದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸಿದ್ದು, ಆ ಪ್ರಶಸ್ತಿಗಳೆಲ್ಲವೂ ಕೂಡ ನಮ್ಮ ನಮ್ಮ ಕುಟುಂಬಗಳಿಗೆ ಸಲ್ಲಬೇಕಾಗುತ್ತೆ ಅಂತ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ಜನ ಬಹಳಷ್ಟು ಕಾರ್ಯ ಸಾಧನೆಯನ್ನು ಮಾಡಿರ್ತಾರೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ. ನಾವುಗಳು ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಸಾಧ್ಯ ಇದೆ ಪ್ರಶಸ್ತಿ, ಪುರಸ್ಕಾರ ಎಲ್ಲವನ್ನೂ ಪಡ್ಕೊಳ್ತಾ ಹೋಗಿರ್ತೀವಿ, ಬಹಳಷ್ಟು ಕಳ್ಕೊಳ್ತಾನೂ ಹೋಗಿರ್ತೀವಿ. ಸೊ ಹಾಗಾಗಿ ಪಡ್ಕೊಂಡದ್ದಕ್ಕಿಂತಲೂ ಹೆಚ್ಚು ಕಳ್ಕೊಂಡದ್ರ ಬಗ್ಗೆ ವಿಷಾದ ಇಲ್ಲದೆ ಸಂತೋಷದಿಂದ ಎಲ್ಲವನ್ನೂ ಬರ್ಮಾಡ್ಕೊಳ್ತಾ ಹೋಗೋರೇ ನಿಜವಾಗ್ಲೂ ಕೂಡ ಸಾಧಕರಾಗೋಕೆ ಸಾಧ್ಯ ಆಗ್ತಾರೆ. ಇವತ್ತು ಈ ಪ್ರಶಸ್ತಿ ಬಂದಿರತಕ್ಕಂಥದ್ದು ಸರ್ಕಾರ ಕೊಡಮಾಡ್ತಕ್ಕಂಥದ್ದು. ನನಗೆ ಗೊತ್ತಿರೋ ಹಾಗೆ ದೇಶದಲ್ಲೇ ಬಹಳಷ್ಟು ಪ್ರಶಸ್ತಿಗಳನ್ನು ಕೊಡ್ತಾ ಇರ್ತಕ್ಕಂಥ ಯಾವುದಾದ್ರೂ ಒಂದು ರಾಜ್ಯ ಇದ್ದರೆ, ಒಂದು ಕ್ಯಾಶ್ ಪ್ರೈಸನ್ನು ಕೊಟ್ಟು ಅದರ ಜೊತೆಲಿ ಪ್ರಶಸ್ತಿಗಳು, ಅದು ಸಿನಿಮಾ ಇರ್ಬೋದು, ತುಳು, ಕೊಡವ, ಕೊಂಕಣಿ, ಯಾವುದೇ ಭಾಷೆ ತಗೊಳ್ಳಿ ನೀವು, ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಕಲಾವಿದರುಗಳಿಗೆ ಒಂದು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬಹುದೊಡ್ಡ ಪ್ರೋತ್ಸಾಹ ಸರ್ಕಾರದ ವತಿಯಿಂದ ಇದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಇನ್ನಷ್ಟು ಪ್ರೋತ್ಸಾಹಗಳು ಬೇಕು ಅಂತ ನಾವು ಕೇಳೋದ್ರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳೇನು ಸಿದ್ದರಾಮಯ್ಯ ಇದ್ದಾರೆ, ಹಿಂದಿನ ಸರ್ಕಾರದಲ್ಲೂ ಕೂಡ ಬಹಳಷ್ಟು ಪ್ರೋತ್ಸಾಹವನ್ನು, ಅನುದಾನವನ್ನು ಕೊಡೋದು, ಬಡ್ಜೆಟನ್ನು ಕೊಡೋದ್ರ ಮೂಲಕವಾಗಿ ಅಕಾಡೆಮಿಗಳಿಗೆ ಬಡ್ಜೆಟನ್ನು ಹೆಚ್ಚು ಕೊಡೋದ್ರ ಮೂಲಕ ಅಕಾಡೆಮಿ ಕೆಲಸಗಳಿಗೆ ಬಹಳಷ್ಟು ನೆರವಾಗ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ಕಾರಣಾಂತರದಿಂದ ಕಡಿಮೆ ಆಗಿದೆ ಅಂತಕ್ಕಂಥದ್ದು ಎಲ್ಲರ ಭಾವನೆ. ನಾನಾದರೂ ಮುಖ್ಯಮಂತ್ರಿಗಳಿಲ್ಲ, ಆದರೂ ಒಬ್ಬ ಶಾಸಕಿಯಾಗಿ ನನ್ನ ನಿವೇದನೆ ಮುಖ್ಯಮಂತ್ರಿಗಳಲ್ಲಾಗಲಿ ಅಥವಾ ಸದನದಲ್ಲಾಗಲಿ ಮುಂದಿನ ದಿನಗಳಲ್ಲಾದರೂ ಕೂಡ ಎಲ್ಲ ಸಂಘ ಸಂಸ್ಥೆಗಳು ಕೂಡ, ಯಾಕಂದರೆ ಸಂಘ ಸಂಸ್ಥೆಗಳು ತಾವಾಗೇ ಹಣವನ್ನು ಹಾಕ್ಕೊಂಡು ಕೆಲಸ ಮಾಡುವಷ್ಟು ಸಾಮರ್ಥ್ಯ ಸಂಘ ಸಂಸ್ಥೆಗಳಿಗೆ ಇರೋದಿಲ್ಲ. ಅವರಿಗೆ ಅನುದಾನ ಕೊಡ್ತಕ್ಕಂಥದ್ದು, ರಂಗಭೂಮಿಗೆ ಅನುದಾನಗಳನ್ನು ಕೊಡ್ತಕ್ಕಂಥದ್ದು, ಮತ್ತು ಕಾರ್ಯಕ್ರಮಗಳನ್ನು ರೂಪಿಸಿ ನಮ್ಮ ಸಾಂಸ್ಕೃತಿಕ ಒಂದು ಬೆಳವಣಿಗೆಯನ್ನು ಇನ್ನೂ ಹೆಚ್ಚು ಹೆಚ್ಚು ಜನಗಳಿಗೆ ಉಣಬಡಿಸ್ತಾ ಹೋಗ್ತಕ್ಕಂಥದ್ದು. ಯಾಕಂದರೆ ನಾವು ಯಾವುದರಲ್ಲೂ ಕಡಿಮೆ ಇಲ್ಲ. ಕರ್ನಾಟಕದ ಪರಂಪರೆ ಏನಿದೆ, ಕರ್ನಾಟಕದ ಊಟ, ಉಡುಗೆ, ತೊಡುಗೆ, ಭಾಷೆ ಮತ್ತು ಸಾಂಸ್ಕೃತಿಕ ಕಲೆಗಳು ಎಲ್ಲದರಲ್ಲೂ ಕೂಡ ಬಹಳ ಶ್ರೀಮಂತವಾಗಿರ್ತಕ್ಕಂಥ ರಾಜ್ಯ. ಸೊ ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಸರಿ ಆಗಬೇಕು, ಸರಿ ಹೋಗುತ್ತೆ ಅನ್ನುವಂಥ ಆಶಾಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ, ಇಲ್ಲಿವರೆಗೂ ನನಗೆ ವೈಯಕ್ತಿಕವಾಗಿ ನಾನು ಹೇಳಬೇಕು ಅಂತ ಹೇಳಿದರೆ, ನಾನು ನಿಮಿತ್ತ ಮಾತ್ರ, ನಾವೆಲ್ಲರೂ ಇಲ್ಲಿರ್ತಕ್ಕಂಥವರೆಲ್ಲರೂ ನಿಮಿತ್ತ ಮಾತ್ರ. ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ, ನಾವು ಅದೇ ರೀತಿಯಲ್ಲಿ ಕ್ಷೇತ್ರ ಮಾಡ್ತೀವಿ. ಆದರೆ ನಾವುಗಳು ಮಾಡ್ತಕ್ಕಂಥ ಈ ಕ್ಷೇತ್ರಗಳಲ್ಲಿ ನಾವು ನಾವಾಗಿ ಇಲ್ಲದೆ ನಾವು ಇನ್ನೇನೋ ಆಗಿ ಇಲ್ಲಿ ಕೆಲಸ ಮಾಡ್ತಿರ್ತೀವಿ. ಅದು ಒಬ್ಬ ನಿರ್ದೇಶಕ ಬರಹದಲ್ಲಿ ಪಾತ್ರಗಳನ್ನು ನಿರ್ದೇಶನ ಮಾಡಬೇಕು ಅಂದರೆ ಒಂದು ನಾಟಕದಲ್ಲಿ, ಒಂದು ಸಿನಿಮಾದಲ್ಲಿ ಒಂದೆಷ್ಟೋ ಪಾತ್ರಗಳು ಬರುತ್ತೆ. ನನಗೆ ಒಂದು ಪಾತ್ರವನ್ನು ಗ್ರಹಿಸಬಲ್ಲೆ, ಒಂದು ಪಾತ್ರಕ್ಕೆ ಜೀವ ಕೊಡಬಲ್ಲೆ. ಒಬ್ಬ ನಿರ್ದೇಶಕನಾದವನ ಕೆಲಸ, ಒಬ್ಬ ಲೇಖಕನಾದವನ ಕೆಲಸ ಏನಿದೆ, ಅದೆಷ್ಟೋ ಪಾತ್ರಗಳನ್ನು ಮನಸ್ಸಿನಲ್ಲಿ ಆತ ಗ್ರಹಿಸಿಕೊಂಡು ಅದಕ್ಕೆ ಒಂದು ರೂಪವನ್ನು ಕೊಟ್ಟು ಅದರದ್ದೇ ಆದಂತಹ ರೀತಿಯಲ್ಲಿ, ಅದರದ್ದೇ ಆದ ಶೈಲಿಯಲ್ಲಿ ಪಾತ್ರಗಳನ್ನು ಬರೆದು ಕಥೆಯನ್ನು ಒಗ್ಗೂಡಿಸಿ ಬಹಳ ಕಷ್ಟಪಟ್ಟು ಮಾಡಿರ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಪಾತ್ರವಾಗಿ ಆವಿರ್ಭವಿಸಬಲ್ಲೆ, ಆದರೆ ಇಲ್ಲಿರ್ತಕ್ಕಂಥ ನಿರ್ದೇಶಕರು, ಲೇಖಕರು ಮತ್ತು ಎಲ್ಲರೂ ಕೂಡ ಒಬ್ಬರಲ್ಲ, ಅದೆಷ್ಟೋ ಜನಗಳಾಗಿ ಅಂತರಂಗದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಮೆದುಳಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಸ್ಟೇಜ್ ಮೇಲೆ, ರಂಗಭೂಮಿ ಮೇಲೆ ನಿಮಗೆ ಪ್ರದರ್ಶನಗಳನ್ನು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಕಲಾವಿದರಿಗಂತೂ ಈ ಬರಹಗಾರರು ಮತ್ತು ನಿರ್ದೇಶನ ಸಂಸ್ಥೆ ಭಾಳ ಮುಖ್ಯ ಆಗ್ತದೆ. ಅವರೆಲ್ಲರಿಗೂ ಶುಭವಾಗಲಿ. ಯಾಕೆಂದರೆ ಒಬ್ಬ ಉಮಾಶ್ರೀಯನ್ನು ನಾವು ನೋಡ್ಬೋದು, ಉಮಾಶ್ರೀಯನ್ನು ತೆರೆಯ ಮೇಲೋ ಅಥವಾ ಸ್ಟೇಜ್ ಮೇಲೆ ನೋಡ್ತಿರಲ್ಲ, ಉಮಾಶ್ರೀಯನ್ನು ಒಬ್ಬ ಸಾಕವನ್ನು ನೋಡ್ತೀರಿ ರಂಗಭೂಮಿಯಲ್ಲಿ, ಒಬ್ಬ ಬೆಳ್ಳಿ ಇರೋರನ್ನು ನೋಡ್ತೀರಿ, ಒಬ್ಬ ಸರೋಜಾನ ನೋಡ್ತೀರಿ, ಒಬ್ಬ ಗೌಡತಿಯನ್ನು ನೋಡ್ತೀರಿ, ಒಬ್ಬ ಒಬ್ಬ ದ್ರೌಪದಿ, ಗಾಂಧಾರಿ, ಉತ್ತರೆ, ರುಕ್ಮಿಣಿ, ಸತ್ಯಭಾಮೆ, ಹೀಗೆ ಎಲ್ಲ ಪಾತ್ರಗಳಲ್ಲೂ ನಾವು ಕಾಣಿಸ್ಕೊಳ್ತಾ ಹೋದಾಗ ಆ ಪಾತ್ರಗಳಾಗಿ ನಿಮಗೆ ನಾವು ಮುಟ್ತೀವಲ್ಲ, ಅದೇ ನಿಜವಾದಂತಹ ನಮ್ಮ ಒಂದು ಕರ್ತವ್ಯ ಮತ್ತು ನಮ್ಮ ಜವಾಬ್ದಾರಿ ಅಂತ ನಾನು ಅನ್ಕೊಳ್ತೇನೆ. ಅದಷ್ಟನ್ನ ನಾವು ಸದ್ಯದವರೆಗೂ ಕೂಡ ನಿಭಾಯಿಸ್ಕೊಂಡು ಬಂದಿದ್ದೀವಿ. ಅದಕ್ಕೆ ಮುಖ್ಯವಾಗಿ ನಿಮ್ಮ ಪ್ರೋತ್ಸಾಹ, ನಿಮ್ಮ ಒಂದು ಹಾರೈಕೆ ಇದೆಯಲ್ಲ, ಅದು ಬಹಳ ದೊಡ್ಡದು. ಇಲ್ಲಿರ್ತಕ್ಕಂಥ ಎಲ್ಲರೂ ಇವತ್ತು ಸಾಧನೆ ಮಾಡಿದ್ರೆ ಪ್ರೇಕ್ಷಕರ ಹಾರೈಕೆ ಬಹಳ ಮುಖ್ಯ, ಪ್ರೇಕ್ಷಕರ ಪ್ರೋತ್ಸಾಹ ಬಹಳ ಮುಖ್ಯ. ಆದ್ರಿಂದ ರಂಗಭೂಮಿ ಇನ್ನೂ ನಿರಂತರವಾಗಿ ಬೆಳೀಲಿ. ನಾವು ನೀವೆಲ್ಲರೂ ಕೂಡ ಸೇರಿ ರಂಗಭೂಮಿಯನ್ನು ಗಟ್ಟಿಗೊಳಿಸಿದ್ರೆ ರಂಗಭೂಮಿ ನಮ್ಮನ್ನ ಗಟ್ಟಿಗೊಳಿಸುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.